ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷ ಪ್ರತಿ ವರ್ಷದಂತೆ ಮತ್ತೆ ನಾವು ಗೌರಿ ಗಣೇಶ ಹಬ್ಬವನ್ನು ಆಚರಿಸ್ತಾ ಇದ್ದೀವಿ. ಎಲ್ಲರಿಗೂ ಒಂದು ವಿನಂತಿ, ಮೊದಲನೇ ವಿನಂತಿ ಏನಂದರೆ, ನಾವೆಲ್ಲರೂ ಪರಿಸರ ಸ್ನೇಹಿ, ಇಕೋ ಫ್ರೆಂಡ್ಲಿ ಗಣೇಶ ಹಬ್ಬ ಆಚರಣೆ ಮಾಡೋ ನಿಟ್ಟಿನಲ್ಲಿ ಸೂಕ್ತ ಕ್ರಮಗಳನ್ನು ಕೈಗೊಳ್ಳಬೇಕು ಅನ್ನೋದು ನನ್ನ ಮೊದಲನೇ ವಿನಂತಿ. ಇವತ್ತು ಏನಾಗ್ತಾ ಇದೆ ಅಂದರೆ, ಹಬ್ಬ ಆಚರಣೆ ಮಾಡ್ತಾ ಮಾಡ್ತಾ ನಾವು ಪರಿಸರಕ್ಕೆ ಮಾರಕವಾಗ ಆದಂತಹ ಕೆಲವೊಂದು ಕೆಲಸಗಳನ್ನು ನೋ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಮಾಡ್ತಾ ಇದ್ದೀವಿ. ಶಾಸ್ತ್ರ ಏನು ಹೇಳ್ತದೆ ಅಂದರೆ, ನಮ್ಮ ಎರಡು ಕೈಗಳಲ್ಲಿ ಎಷ್ಟು ಹಿಡಿಲಿಕ್ಕೆ ಸಾಧ್ಯವೋ ಅಷ್ಟು ಮಣ್ಣಿನಲ್ಲಿ ಪುಟ್ಟ ಗಣಪತಿ ನಿರ್ಮಾಣ ಮಾಡಿ, ಗರಿಕೆ ಮತ್ತು ದಾಸವಾಳದಿಂದ ಪೂಜೆ ಮಾಡಿ, ಗರಿಕೆ ಮತ್ತು ದಾಸವಾಳದ ಸಮೇತ ನೀರಿನಲ್ಲಿ ವಿಸರ್ಜನೆ ಮಾಡಿ. ಇಷ್ಟು ಶಾಸ್ತ್ರ ಶಾಸ್ತ್ರೋಕ್ತವಾಗಿ ಮಾಡಬೇಕಾಗಿದ್ದು. ನಾವೇನು ಮಾಡ್ತಾ ಇದ್ದೀವಿ ಅಂದರೆ, ಅವಶ್ಯಕತೆಗಿಂತ ದೊಡ್ಡದಾದ ಗಣಪತಿ ನಿರ್ಮಾಣ ಮಾಡಿ, ಅದಕ್ಕೆ ಪಿ ಒ ಪಿ ಬಳಸಿ, ರಾಸಾಯನಿಕ ಬಣ್ಣಗಳ ಲೇಪನ ಮಾಡಿ, ಪ್ಲಾಸ್ಟಿಕ್ ಹೂವುಗಳಿಂದ ಅಲಂಕಾರ ಮಾಡಿ, ಪ್ಲಾಸ್ಟಿಕ್ ಮಂಟಪಗಳಿಂದ ಅಲಂಕಾರ ಮಾಡಿ, ಅದನ್ನು ನೀರಿನ ಮೂಲಗಳಲ್ಲಿ ವಿಸರ್ಜನೆ ಮಾಡಿ. ಇದರಿಂದ ಏನಾಗ್ತಾ ಇದೆ ಅಂದರೆ, ಜಲಮೂಲಗಳ ಮಾಲಿನ್ಯ ಆಗ್ತಾ ಇದೆ. ಆಮೇಲೆ ಇದು ಪರಿಸರ ಸ್ನೇಹಿ ಅಲ್ಲದ ಗಣೇಶನ ವಿಸರ್ಜನೆ ಅಂದರೆ ಪಿ ಒ ಪಿಯಿಂದ ಮಾಡಿದ ರಾಸಾಯನಿಕ ಬಣ್ಣ ಲೇಪಿತ ಗಣೇಶ ಮತ್ತು ಪ್ಲಾಸ್ಟಿಕ್ ವಿಸರ್ಜನೆಯಿಂದ ನೀರಿನ ಮಾಲಿನ್ಯ ಆಗ್ತಾ ಇರೋದು ದೃಢಪಟ್ಟಿದೆ. ಇದೆ ಅಂದರೆ ಮಂಡಳಿ ಏನು ಟೆಸ್ಟಿಂಗ್ಸು, ಅನಾಲೈಸಿಸ್ಸು ಲ್ಯಾಬ್ರೋಟ್ರೀಸಲ್ಲಿ ಮಾಡ್ತಾ ಇದೆ, ಅದರ ಪ್ರಕಾರ ನೀರಿನ ಮಾಲಿನ್ಯ ಆಗಿರೋದು ಕಂಡುಬಂದಿದೆ. ಅದಕ್ಕೆ ಮಂಡಳಿಯ ಒಂದು ಕಳಕಳಿಯ ವಿನಂತಿ ಏನಂದರೆ, ಯಾವುದೇ ಪಿ ಒ ಪಿ ಗಣೇಶನ ವಿಗ್ರಹಗಳನ್ನು, ರಾಸಾಯನಿಕ ಬಣ್ಣ ಲೇಪಿತ ವಿಗ್ರಹಗಳನ್ನು ಜಲಮೂಲಗಳಲ್ಲಿ ವಿಸರ್ಜನೆ ಮಾಡಬೇಡಿ. ಆದಷ್ಟು ಜೇಡಿ ಮಣ್ಣಿನ ಅಥವಾ ಅರಿಶಿಣದ ಅಥವಾ ಹಿಟ್ಟಿನ ಗಣೇಶನನ್ನು ತಯಾರಿಸಿ, ಪುಟ್ಟದಾದ ವಿಗ್ರಹವನ್ನು ತಯಾರಿಸಿ, ನೈಸರ್ಗಿಕವಾಗಿ ಸಿಗುವಂತಹ ಬ ಚಂದನ, ಅರಿಶಿಣ, ಕುಂಕುಮ ಲೇಪನ ಮಾಡಿ, ನೈಸರ್ಗಿಕ ಹೂವುಗಳಿಂದ ಪೂಜೆ ಮಾಡಿ, ಮನೆಯಲ್ಲಿಯೇ ವಿಸರ್ಜನೆ ಮಾಡಿ, ಆ ನೀರನ್ನು ನಿಮ್ಮ ಗಿಡ ಮರಗಳಿಗೆ ಬಳಕೆ ಮಾಡೋದ್ರಿಂದ ನಿಮ್ಮ ಗಣೇಶ ನಿಮ್ಮ ಮನೆಯಲ್ಲೇ ಇರ್ತಾನೆ, ನಿಮ್ಮ ದೇವರು ನಿಮ್ಮ ಮನೆಯಲ್ಲೇ ಇರ್ತಾನೆ, ಮತ್ತು ಹಬ್ಬನೂ ಕೂಡ ನೀವು ಪರಿಸರ ಸ್ನೇಹಿಯಾಗಿ ಆಚರಣೆ ಮಾಡ್ದಂಗೆ. ಈ ನಿಟ್ಟಿನಲ್ಲಿ ಇವತ್ತು ಪ್ರತಿಯೊಬ್ಬರೂ ಯೋಚನೆ ಮಾಡಬೇಕು. ಏನಂದರೆ, ನಮ್ಮ ಒಂದು ತಮಗೆಲ್ಲ ಗೊತ್ತಿದೆ ನಮ್ಮದು ಪಾಪ್ಯುಲೇಷನ್ ಯಾವ ರೀತಿಯಲ್ಲಿ ಇನ್ಕ್ರೀಸ್ ಆಗ್ತಾ ಇದೆ, ದಿನದಿಂದ ದಿನಕ್ಕೆ ನಾವು ಯಾವ ವೇಗದಲ್ಲಿ ನಮ್ಮ ಒಂದು ಜನಸಂಖ್ಯಾ ಪ್ರಮಾಣ ಹೆಚ್ಚಾಗ್ತಾ ಇದೆ. ಅಷ್ಟೊಂದು ಜನಸಂಖ್ಯೆಗೆ ಶುದ್ಧ ನೀರು, ಶುದ್ಧ ಗಾಳಿ, ಶುದ್ಧ ಆಹಾರ ಸಿಗೋದು ದುರ್ಲಭ ಅನ್ನುವಂಥ ಒಂದು ಪರಿಸ್ಥಿತಿಯನ್ನು ನಾವೇ ನಿರ್ಮಾಣ ಮಾಡ್ತಾ ಇದ್ದೀವಿ ನಮ್ಮ ಒಂದು ಕಾರ್ಯಚಟುವಟಿಕೆಯಿಂದ. ನಮ್ಮ ಪೂರ್ವಜರು ಅಂದರೆ ನಮ್ಮ ಅಜ್ಜ, ಅಜ್ಜಿ ಅವ್ರು ಯಾವ ರೀತಿ ಹಬ್ಬ ಆಚರಣೆ ಮಾಡ್ತಿದ್ರು? ಅವರೆಲ್ಲರೂ ಪರಿಸರ ಸ್ನೇಹಿಯಾಗಿ ಹಬ್ಬ ಆಚರಣೆ ಮಾಡ್ತಾಯಿದ್ರು. ನೀವು ಸ್ವಲ್ಪ ಹಿಂದೆ ಹೋಗಿ ನೋಡಿದ್ರೆ ನಿಮಗೆ ಗೊತ್ತಾಗ್ತೈತಿ, ಅವರು ಯಾರೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಅನ್ನೋದು ಗೊತ್ತೇ ಇರಲಿಲ್ಲ. ಇದು ಯಾವಾಗ ಶುರುವಾಯಿತು ಅಂದ್ರೆ ಈ ಒಂದು ಕಾಂಪಿಟೇಷನ್, ಈ ಸಾರ್ವಜನಿಕ ಮಹಾಮಂಡಳಗಳಲ್ಲಿ ನನ್ನ ಗಣಪತಿ ದೊಡ್ಡದು, ನಿಮ್ಮ ಗಣಪತಿ ದೊಡ್ಡದು, ನಮ್ದು ಹೆಚ್ಚು ಅಲಂಕಾರ, ನಿಮ್ದು ಹೆಚ್ಚು ಅಲಂಕಾರ ಅನ್ನುವಂಥ ಒಂದು ನಮ್ಮ ಏನು ನಾವು ಸ್ಪರ್ಧೆಗಳನ್ನು ಮಾಡ್ಕೊಂಡು ಬಿಟ್ಟಿದ್ವಿ. ನಮ್ಮ ನಮ್ಮೊಳಗೆ ಸ್ಪರ್ಧೆಗಳನ್ನು ಮಾಡಿಕೊಂಡು ಈ ರೀತಿಯಾಗಿ ನಾವು ಪರಿಸರ ಸ್ನೇಹಿ ಅಲ್ಲದ ವಸ್ತುಗಳಿಂದ ವಿಗ್ರಹಗಳನ್ನು ತಯಾರಿಸ್ತಾ ಇದ್ದೇವೆ. ಅದಕ್ಕೆ ರಾಸಾಯನಿಕ ಬಣ್ಣನೂ ಲೇಪನ ಮಾಡ್ತಾ ಇದ್ದೀವಿ. ಆ ಥರದ ಗಣೇಶನ ಪೂಜೆ ಮಾಡಿ ನಾವು ನೀರಿನ ಮೂಲಗಳಲ್ಲೂ ವಿಸರ್ಜನೆ ಮಾಡ್ತಾ ಇದ್ದೀವಿ. ಇದರಿಂದ ನಾವು ಮಾಲಿನ್ಯಕ್ಕೆ ಕಾರಣ ಆಗ್ತಾ ಇದ್ದೇವೆ. ಅದಕ್ಕೆ ಇವತ್ತು ಪ್ರತಿಯೊಬ್ಬರೂ, ದೇಶದ ಪ್ರತಿಯೊಬ್ಬರೂ ದೇ ಪ್ರಜೆಗಳು, ಸಣ್ಣವರಾಗಲಿ ದೊಡ್ಡವರಾಗಲಿ ಮಕ್ಕಳಾಗಲಿ ವಯಸ್ಸಾದವರಾಗಲಿ, ಪ್ರತಿಯೊಬ್ಬರು ಯೋಚನೆ ಮಾಡ್ದ ಮಾಡಬೇಕಾದಂಥ ವಿಷಯ ನಮ್ಮ ಪರಿಸರ, ನಮ್ಮ ಪರಿಸರ ಸಂರಕ್ಷಣೆ. ಆ ನಿಟ್ಟಿನಲ್ಲಿ ನಾವೇನು ಮಾಡಬೇಕು? ಹಬ್ಬ ಆಚರಣೆಗೆ ಯಾರಿಗೂ ನಿರ್ಬಂಧ ಇಲ್ಲ. ಪ್ರತಿಯೊಬ್ಬರೂ ತಮ್ಮ ತಮ್ಮ ಏನು ಹಬ್ಬಗಳನ್ನಿದ್ದಾವೆ ಆಚರಣೆ ಮಾಡಿರಿ. ಆದ್ರೆ ಒಂದೇ ಒಂದು ವಿನಂತಿ ಏನಂದರೆ ಪರಿಸರ ಸ್ನೇಹಿ ಆಚರಣೆ ಇರಲಿ. ಯಾವುದರಲ್ಲೂ ಆಡಂಬರ, ಪ್ಲಾಸ್ಟಿಕ್ ಬಳಕೆ ಮಾಡಿ ಆಡಂಬರ ಮಾಡೋದು, ಪ್ಲಾಸ್ಟಿಕ್ ಹೂಗಳಿಂದ ಅಲಂಕಾರ ಮಾಡೋದು, ರಾಸಾಯನಿಕ ಬಣ್ಣಗಳ ಲೇಪನ ಮಾಡಿದ್ದ ಮೂರ್ತಿಗಳನ್ನು ಬಳಕೆ ಮಾಡಬೇಕು ಅಂತ ಯಾರೂ ಹೇಳೋದಿಲ್ಲ, ದೇವರು ಕೂಡ ಹೇಳೋದಿಲ್ಲ. ಅದಕ್ಕೆ ಪ್ರತಿಯೊಬ್ಬರು ನೈಸರ್ಗಿಕವಾಗಿ ನೈಸರ್ಗಿಕವಾಗಿ ದೊರೆಯುವಂಥ ಎಲ್ಲ ವಸ್ತುಗಳನ್ನು ಬಳಕೆ ಮಾಡಿ ಹಬ್ಬದ ಆಚರಣೆ ಮಾಡ್ರಿ ಅಂತ ನಾವು ನಿಮ್ಮಲ್ಲಿ ಕಳಕಳಿಯ ವಿನಂತಿಯನ್ನು ಮಾಡ್ಕೊಳ್ತೀವಿ.
ಧ್ವನಿ ಧ್ವನಿ ಇದು ನಮ್ಮ ಧ್ವನಿ, ಕೆಎಲ್ಇ ಕನಸು ನನಸದ ವೇಣು ಧ್ವನಿ, ವೇಣು ಧ್ವನಿ.